ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ನಮಗೆ ತುಂಬಾನೇ ಕಷ್ಟವಾಗಿರುವಂತಹ ಕೆಲವು ವಾಕ್ಯಗಳಿರ್ತವೆ. ನಾನು ಮಾಡ್ಬೋದಾಗಿತ್ತು, ಆದ್ರೆ ಅದನ್ನ ಮಾಡೋಕ್ಕಾಗಿಲ್ಲ. ನಾನು ಕೊಡ್ಬೋದಾಗಿತ್ತು, ಆದ್ರೆ ಅದನ್ನ ಕೊಡಕ್ಕಾಗಿಲ್ಲ. ನಾನು ಕೊಡ್ತಿದ್ದೆ, ಆದ್ರೆ ಅದನ್ನ ಕೊಡ್ಲಿಲ್ಲ. ನಾನು ಹೋಗ್ತಿದ್ದೆ, ಆದ್ರೆ ಅದನ್ನ ಅಲ್ಲಿ ಹೋಗ್ಲಿಲ್ಲ. ಸೊ ಇದನ್ನ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ನಾವು ಈಸಿಯಾಗಿ ಹೇಳ್ಬಿಡ್ಬೋದು, ಆದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಹೇಳಿ ಸೊ ತುಂಬಾನೇ ಕಷ್ಟ ಆಗಿರುತ್ತೆ. ಓಕೆ, ಸೊ ಇದು ಅಡ್ವಾನ್ಸ್ ಲೆವೆಲ್ ಇಂಗ್ಲಿಷ್ ಆಗಿರುತ್ತೆ. ಸೊ ಇದನ್ನೆಲ್ಲ ಈ ತರ ಸೆಂಟೆನ್ಸ್ ಗಳನ್ನ ನಾವು ಹೇಗೆ ಹೇಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I here to teach you English. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಯಾಕೆಂದ್ರೆ ಇದು ಬಹಳ ಇಂಪಾರ್ಟೆಂಟ್ ವಿಡಿಯೋ. ಈ ಹಂತವನ್ನು ನೀವು ದಾಟಿದ್ರೆ ನೀವು ಈಸಿಯಾಗಿ ಇಂಗ್ಲಿಷ್ ಅನ್ನು ಫ್ಲೂಯೆಂಟ್ ಆಗಿ ಮಾತಾಡಬಹುದು. Okay, so this is very important stage advance level English ಅಲ್ಲಿ. ಎಸ್ಪೆಷಲಿ ಈ ತರ sentences ಅನ್ನ ನಿಮ್ ಕೈಲಿ ಹೇಳಕ್ಕಾದ್ರೆ ನೀವು ಏನ್ ಬೇಕಾದ್ರೂ ಹೇಳ್ಬೋದು ಇಂಗ್ಲಿಷ್ ಅಲ್ಲಿ. ಅಂದ್ರೆ ಹೇಗೆ ಬೇಕಾದ್ರೆ ಇಂಗ್ಲಿಷ್ ಅಲ್ಲಿ ಈಸಿಯಾಗಿ ಮಾತಾಡಬಹುದು. ಓಕೆ, ಸೊ ಇದನ್ನ ಕೊನೆ ತನಕ ನೋಡಿ, ಈ ಸೀರೀಸ್ ಅನ್ನ ಕೊನೆ ತನಕ ನೋಡಿ. ಅಂಡ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ, ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Right, so without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಇದರ ಟಾಪಿಕ್ ಏನು ಅಂತ ಹೇಳಿದ್ರೆ past modal verbs. Past modal verbs ಅಥವಾ ಪಾಸ್ಟ್ ಮಾಡಲ್ಸ್ ಅಂದ್ರೂ ಆಗುತ್ತೆ. ಇದರ ಅರ್ಥ ಏನು? ಭೂತಕಾಲದಲ್ಲಿ ಆಗಬಹುದಿದ್ದ, ಆಗಬೇಕಾಗಿದ್ದ ಅಥವಾ ಆಗುತ್ತಿದ್ದ, ಭೂತಕಾಲದಲ್ಲಿ ಆಗಬಹುದಿದ್ದ, ಆಗಬೇಕಾಗಿದ್ದ ಅಥವಾ ಆಗುತ್ತಿದ್ದ ಕ್ರಿಯೆಗಳು. ಆದ್ರೆ ಇದನ್ನ ನಾವು ಮಾ ಇದನ್ನ ಮಾಡದೆ ನಾವು ಬಿಟ್ಟಿರುವಂಥದ್ದು. ಅಂದ್ರೆ ಆದರೆ ಆಗದೆ ಮಾಡದೆ ಹೋದ ಕ್ರಿಯೆಗಳು. ಓಕೆ, ಸೊ ಎಕ್ಸಾಂಪಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಈಗ ಇವೆಲ್ಲ ನಾವು ಇದಕ್ಕೆ ನಾವು ಸೆಂಟೆನ್ಸ್ ಅಲ್ಲಿ ಈ ಸೆಂಟೆನ್ಸ್ ಅಲ್ಲಿ ಏನನ್ನು ಬಳಸಬೇಕಾಗುತ್ತೆ ನೋಡೋಣ. So could have, could have, would have, should have, may have, might have, must have. Okay, so ಇದನ್ನೆಲ್ಲ ಬಳಸಿ ನಾವು ಸೆಂಟೆನ್ಸ್ ಮಾಡೋದಾದ್ರೆ ಅದ್ರ ಮುಂದ್ಗಡೆ ನಾವು ಪಾಸ್ಟ್ ಪಾರ್ಟಿಸಿಪಲ್ ಹಾಕ್ಬೇಕು. ಪಾಸ್ಟ್ ಪಾರ್ಟಿಸಿಪಲ್ ಅಂದ್ರೆ V three. So V one, V two, V three. So V one, V two, V three ಏನು? ವಿ ಒನ್ ಅಂತ ಹೇಳಿದ್ರೆ do, V two ಅಂದ್ರೆ did, V three ಅಂದ್ರೆ done. Okay, done, gone, told, called, called, given.
So ಈಗ ಗಾನ್ಗೆ ಗೋ, ವೆಂಟ್, ಗಾನ್. ಗೋ ಯಾವುದು? ವಿ ಒನ್. ವೆಂಟ್ ಯಾವುದು? V two. V three ಏನು? ಗಾನ್. ಓಕೆ, ಹಾಗೆ ಟೆಲ್, ಟೋಲ್ಡ್, ಟೋಲ್ಡ್. ಕೆಲವು ಪದಗಳಿಗೆ, ಕೆಲವು ವರ್ಬ್ಸ್ಗೆ ವಿ ತ್ರೀ ವಿ ಟೂನೇ ಆಗಿರುತ್ತೆ. ಓಕೆ, ಸೊ ಕಾಲ್, ಕಾಲ್ಗೆ ಕಾಲ್ಡ್, ಕಾಲ್ಡ್. ಹಾಗೆ give, give, gave, given. Okay, so ಇದನ್ನು ನಾವು ಬಳಸಬೇಕಾಗುತ್ತೆ, which means must have given. He must have given, ಅವ್ನು ಕೊಟ್ಟಿರಬೇಕು. Might have given, same. Might have called, ಕರೆದಿರ್ಬೋದು. Okay, may have, may have called, ಕರೆದಿರ್ಬೋದು. Okay, so ಹೀಗೆ ಇದರ ಮೀನಿಂಗ್ ಏನು? ಇದರ ಮೀನಿಂಗ್ ಏನು ಅಂತ ಹೇಳಿದ್ರೆ ನೋಡಿ, ಮಾಡಲು ಸಾಧ್ಯವಾಗುತ್ತಿತ್ತು. ಈ ಒಂದು ವೇಳೆ could have done, could have done ಅಂದ್ರೆ ಮಾಡಲು ಸಾಧ್ಯವಾಗುತ್ತಿತ್ತು. ಓಕೆ, ಹಾಗೆ would have gone, would have gone ಅಂದ್ರೆ ಹೋಗುವ ಮನಸ್ಸಿತ್ತು ಆದ್ರೆ ಹೋಗಲಿಲ್ಲ. I would have gone there but I did not go there. Okay, examples ಕೊಡ್ತೀನಿ ನಾನು ಆಮೇಲೆ ನನಗೆ. ಈಗ ಇಲ್ಲಿ ನೋಡಿ, should have told. Should have told ಅಂದ್ರೆ ಏನು? ಹೇಳಬೇಕಾಗಿತ್ತು ಅಥವಾ ಹೇಳಬೇಕಿತ್ತು. ಈ ಬೇಕಿತ್ತು ಬೇಕಾಗಿತ್ತು ಎರಡು ಒಂದೇ. ಹೇಳಬೇಕಾಗಿತ್ತು ಆದರೆ ಹೇಳಲಿಲ್ಲ. ಓಕೆ, ಸೊ ಹೇಳಬೇಕಾಗಿತ್ತು ಆದರೆ ಹೇಳಲಿಲ್ಲ. ನಾನು ಆ ವಿಷಯನ ಹೇಳಬೇಕಾಗಿತ್ತು ಆದರೆ ಹೇಳಲಿಲ್ಲ. ಹಾಗೆ may have, may have called, may have called ಅಂದ್ರೆ ಏನರ್ಥ? ಕರೆದಿರಬಹುದು. They may have called. ನನ್ಗೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ, ಅವ್ರು ಕರೆದಿರ್ಬೋದು. Okay, they may have called, ಕರೆದಿರಬಹುದು. ಅದಕ್ಕೆ ನಾವು ಮೇ have ಬಳಸ್ತೀವಿ ಅಥವಾ ಮೈಟ್ have ಬಳಸ್ತೀವಿ. ಮೈಟ್ have ಬಳಸಿದಾಗ ಏನಾಗುತ್ತೆ? ಕಡಿಮೆ ಸಾಧ್ಯತೆ. ಮೇ have ಬಳಸಿದಾಗ ಸ್ವಲ್ಪ ಜಾಸ್ತಿ ಸಾಧ್ಯತೆ ಇರುತ್ತೆ. Okay, so told, should have told, should have told ಹೇಳಬೇಕಿತ್ತು. ಈ ಬೇಕಿತ್ತು ಬೇಕಾಗಿತ್ತು ಎರಡು ಒಂದೇ. Should have told ಹೇಳಬೇಕಾಗಿತ್ತು, ಹೇಳಬಹುದಿತ್ತು. ಓಕೆ, ಹಾಗೆ ಹೋಗುವ ಮನಸ್ಸಿತ್ತು, would have gone, I would have gone, ಆದ್ರೆ ಹೋಗ್ಲಿಲ್ಲ. ಮಾಡಲು ಸಾಧ್ಯವಾಗುತ್ತಿತ್ತು, I could have done, ಆದ್ರೆ ನಾನು ಮಾಡಲಿಲ್ಲ. ಈಗ ನೋಡಿ, ಮಾಡಲು ಸಾಧ್ಯವಾಗುತ್ತಿತ್ತು ಮತ್ತೆ ಮಾಡಬಹುದಿತ್ತು ಅಥವಾ ಮಾಡಬಹುದಾಗಿತ್ತು ಮೂರು ಒಂದೇನೆ. ಓಕೆ, ಸೊ ಹಾಗಾದ್ರೆ ಇದನ್ನ ಎಲ್ಲಿ ಬಳಸೋದು ನಾವು? Let's see some examples. ಈ ಎಕ್ಸಾಂಪಲ್ಸ್ ನೋಡಿದ ತಕ್ಷಣ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಓಕೆ, ಈಗ ಎಕ್ಸಾಂಪಲ್ಸ್ ನೋಡೋಣ. ಸೊ ಗೊತ್ತಾಯ್ತಲ್ಲ ಈಗ, could have gone, should have gone, might have gone, may have gone, would have gone. ನೀವು ಹ್ಯಾವ್ ಬಳಸಿ ಗಾನ್ ವಿ ತ್ರೀ ಬಳಸಿದಾಗ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. Could go, I could go, I couldn't go, ಅದು ಬೇರೆ. Could have gone, couldn't have gone. So ಇದರಲ್ಲಿ ನೆಗೆಟಿವ್ ಬರುತ್ತೆ. Could have gone, couldn't have gone, would have gone, wouldn't have gone, should have gone, shouldn't have gone. ಆಮೇಲೆ may have gone, may not have gone, might have gone, might not have gone, must have gone, must not have gone. Okay, yeah, let's see some examples. ಈಗ ನೋಡಿ, ಫಸ್ಟ್ ನಾವೇನ್ ಮಾಡೋಣ, they could have examples ನೋಡೋಣ. They could have won the game if they had played better. They could have won the game if they had played better. Okay, so ಇಲ್ಲಿ ನೀವು could have won, they could have won, ಇದರ ಮೀನಿಂಗ್ ಏನು? ಅವರು ಪಂದ್ಯವನ್ನು ಗೆಲ್ಲಬಹುದಿತ್ತು, ಅವರು ಪಂದ್ಯವನ್ನು ಗೆಲ್ಲಬಹುದಿತ್ತು.
ಅವರು ಇನ್ನೂ ಚೆನ್ನಾಗಿ ಆಟವಾಡಿದ್ದಾರೆ. ಅಂದ್ರೆ ಇದರರ್ಥ ಏನು? ಅವರು ಸೋತಿದ್ದಾರೆ. ಸೋಲಿಕ್ಕೆ ಕಾರಣ ಏನು? ಅವರು ಸರಿಯಾಗಿ ಆಡ್ಲಿಲ್ಲ. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. We could have gone to the beach. We could have gone to the beach, but it was raining. ಅಂದ್ರೆ ಏನು? ಇದು ಹೇಗೆ ಹೇಳ್ಬೋದು ಕನ್ನಡದಲ್ಲಿ? ಇದ್ರ ಮೀನಿಂಗ್ ಏನು? ಇದನ್ನ ಇಟ್ಕೊಂಡೆ ಟ್ರೈ ಮಾಡಿ. ಇಲ್ಲಿ ಗೆಲ್ಲಬಹುದಿತ್ತು, could have won, could have gone. Okay, ಇದರ ಮೀನಿಂಗ್ ಏನಾಗುತ್ತೆ ಅಂದ್ರೆ, ನಾವು ಬೀಚ್ಗೆ ಹೋಗಬಹುದಿತ್ತು, ಆದ್ರೆ ಮಳೆ ಆಗ್ತಿತ್ತು. ಮಳೆ ಆಗ್ತಿತ್ತು ಅಂದ್ರೆ ಮಳೆ ಬರ್ತಾ ಇತ್ತು. ಓಕೆ, ಸೊ ಇದ್ರ ಮೀನಿಂಗ್ ಏನಾಗುತ್ತೆ ಈಗ? They could have won. They could have won. ಇಲ್ಲಿ ನೋಡಿ, ಈ ಒನ್ ಇದೆಯಲ್ಲ, this is V three. Won ಅನ್ನೋದು ವಿ ತ್ರೀ. ಓಕೆ, ಹಾಗೆ ಇಲ್ಲಿ gone, this is V three. V three ಅಂದ್ರೆ ಏನು? V one, V two, V three. Gone, go, went, gone. Okay, ನಾವು ವಿ ತ್ರೀ ಬಳಸಬೇಕು, because ನಾವಿಲ್ಲಿ ಹ್ಯಾವ್ ಬಳಸ್ತಾ ಇದ್ವಿ. ಹ್ಯಾವ್, ಇಲ್ಲೂ ಹ್ಯಾವ್ ಬಳಸ್ತಾ ಇದ್ವಿ. Could have one ಅಂದ್ರೆ ಗೆಲ್ಲಬಹುದಿತ್ತು, ಗೆಲ್ಲಬಹುದಿತ್ತು. ಅದರ ಅರ್ಥ ಏನು? ಗೆಲ್ಲಲಿಲ್ಲ. ಅಂದ್ರೆ ಗೆಲ್ಲಕ್ಕೆ ಆಗ್ಲಿಲ್ಲ ಅನ್ನೋದು ಬೇರೆ. ಓಕೆ, ಅವರಿಗೆ ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ, ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ. They could have won the match, I mean they could have won the game if they had played. They had played. ಇಲ್ಲಿ ಹ್ಯಾಡ್ ಅಂದ್ರೆ ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ. They had played, ಅವರು ಪಂದ್ಯವನ್ನ ಗೆಲ್ಬೋದಿತ್ತು. ಆ ಗೆಲ್ಲಬಹುದಿತ್ತು ಇದೆಯಲ್ಲ, ಬಹುದಿತ್ತೇ ನಮಗೆ could have. ಬಹುದಿತ್ತು ಅಂತ ಏನಿದೆ ಅದು could have. Okay, next, we could have gone. We could have gone. Gone, ಹೋಗ, ಗಾನ್, ಬಹುದಿತ್ತು, could have, ಹೋಗ್ಬೋದಿತ್ತು. Okay, but it was raining, ಆದ್ರೆ ಮಳೆ ಆಗ್ತಾ ಇತ್ತು, ಹಾಗಾಗಿ ನಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಓಕೆ, ಹಾ, ಈಗ ನಾನು ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ, ಅದನ್ನ ಕನ್ನಡದಲ್ಲಿ ನೀವು ಹೇಳಿ ಟ್ರೈ ಮಾಡಿ. ಜಸ್ಟ್ ಇಲ್ಲಿ ನೋಡ್ಕೊಂಡು ಹೇಳ್ಬೋದು, just like a practice. They could have won the game if they had played better. ಕನ್ನಡದಲ್ಲಿ ಹೇಳಿ. Okay, we could have gone to the beach, but it was raining. ಈಗ ನಾನು ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ಹೇಳ್ತೀನಿ, ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ. ಅವರು ಪಂದ್ಯವನ್ನು ಗೆಲ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ಆಟ ಆಡಿದ್ರೆ. ಓಕೆ, ನಾವು ಬೀಚ್ಗೆ ಹೋಗ್ಬೋದಿತ್ತು, ಆದ್ರೆ ಮಳೆ ಆಗ್ತಾ ಇತ್ತು. Yes, good. So ಈ ತರ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ದು ಇಂಗ್ಲಿಷ್ ಇಂಪ್ರೂವ್ ಆಗುತ್ತೆ. Let's see the next one. ಈಗ ಇದರಲ್ಲೇ ನಾವು ನೆಗೆಟಿವ್ ತಗೋಬಹುದು. ಓಕೆ, could have, ಇದನ್ನ ಕುಡಂಟ್ have ಅನ್ನೋದನ್ನ ತಗೊಳ್ಳೋಣ. Let's see. Okay, ಇಲ್ಲಿ ನೋಡಿ, we could not have arrived. We could not have arrived on time due to the heavy traffic. We could not have arrived on time due to the heavy traffic. ಅಂದ್ರೆ ಏನರ್ಥ? ತುಂಬಾ ಟ್ರಾಫಿಕ್ ಇದ್ದ ಕಾರಣ ನಮಗೆ ಸರಿಯಾದ ಸಮಯಕ್ಕೆ ಬರಲು ಸಾಧ್ಯವಾಗ್ತಿರ್ಲಿಲ್ಲ. ಸಾಧ್ಯವಾಗಲಿಲ್ಲ ಅನ್ನೋದು ಬೇರೆ, ವಾಗ್ತಿರ್ಲಿಲ್ಲ ಅನ್ನೋದು ಬೇರೆ. We could not have arrived. Okay, now let's see ಇದರ ಇನ್ನೊಂದು ಎಕ್ಸಾಂಪಲ್ ನೋಡೋಣ. She couldn't have attended the meeting because she was sick. She couldn't have attended the meeting because she was sick. ಹಂಗಂದ್ರೆ ಏನು?
Okay, the meaning is ಅವಳು ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅವಳಿಗೆ ಹುಷಾರಿರ್ಲಿಲ್ಲ. ಓಕೆ, ಸೊ ಅವಳು ಇದರಲ್ಲಿ ಸಾಧ್ಯವಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದೀವಿ. ಓಕೆ, ವಾಗ್ತಿತ್ತು, ಆಗ್ತಿತ್ತು. I could have gone to the beach, ಸಾಧ್ಯವಾಗ್ತಿತ್ತು ಆದ್ರೆ ಮಾಡ್ಲಿಲ್ಲ. ಇಲ್ಲಿ ಸಾಧ್ಯವಾಗ್ತಿರ್ಲಿಲ್ಲ, could not, could not already ನಿಮಗೆ ನೆಗೆಟಿವ್ ಇದೆ. Okay, we could not have arrived, arrived, we could not have arrived ಅಂದ್ರೆ ಸಾಧ್ಯ ಕುಡ್ ವಾಗು ಇರಲಿಲ್ಲ, ಇಲ್ಲಿಲ್ಲ ಇದೆಯಲ್ವಾ, not. Okay, ಆಮೇಲೆ ಬರಲು, ಬರಲು ಅರೈವ್ಡ್, ಬರುವುದು ಅಂದ್ರೆ ಅರೈವ್ಡ್, ಆಗಮನ. ಓಕೆ, ಸೊ ನಮಗೆ ಸರಿಯಾದ ಸಮಯಕ್ಕೆ ಬರ್ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. We could not have arrived, we couldn't arrive ಬೇರೆ, we could not have arrived ಬೇರೆ. We could not have arrived on time due to the heavy traffic. ತುಂಬಾ ಟ್ರಾಫಿಕ್ ಇತ್ತು, ಹಾಗಾಗಿ ನಮಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆಗಲಿಲ್ಲ ಅದು ಬೇರೆ, ಆಗ್ತಿರ್ಲಿಲ್ಲ ಅನ್ ಅನ್ಬೇಕಾದ್ರೆ ನಾವು you have to use could not have. Okay, ನಾವು ಇಲ್ಲಿ she couldn't have attended, she couldn't have attended. ಇಲ್ಲಿ ಅರೈವ್ಡ್ ಅನ್ನೋದು ವಿ ತ್ರೀ, ಇಲ್ಲಿ ಅಟೆಂಡೆಡ್ ಅನ್ನೋದು again V three, attended V three. She could not have attend ಅಂತ ಹೇಳಿ, she could not have attended ಅಂತ ಹೇಳಬೇಕು. ನೆಕ್ಸ್ಟ್ ಅಗೇನ್ she couldn't, ಇಲ್ಲಿ ಕುಡಂಟ್ ಇದನ್ನ ನಾವು ನಾಟ್ ಅನ್ನೋದನ್ನ ಅಪಾಸ್ಟ್ರಫಿ ಹಾಕ್ಬಿಟ್ಟು ಕುಡಂಟ್ ಅಂತ ಹೇಳ್ಬೋದು. She couldn't, she could not, I couldn't, I could not, they couldn't, they could not, ಎರಡು ಒಂದೇ. ಓಕೆ, she isn't ಅಂದ್ರೆ ಏನು, she is not, ಅದನ್ನ ಇಲ್ಲಿ ನಾವು this is called contraction. Okay, so ನಾವು she couldn't have arrived attended, she couldn't have attended the meeting because she was sick. Sick ಅಂದ್ರೆ ಹುಷಾರಿಲ್ಲದೆ ಇರುವುದು. ಓಕೆ, ನಾವು ಅವಳ ಮೀಟಿಂಗ್ ಅನ್ನ ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. See, couldn't have attended, couldn't have attended ಅಂದ್ರೆ ಏನು, ಸಾಧ್ಯವಾಗ್ತಿರ್ಲಿಲ್ಲ. ಮೀಟಿಂಗ್ ಅನ್ನು ಅಟೆಂಡ್ ಮಾಡಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ, ಮೀಟಿಂಗ್ ಅನ್ನ ಅಟೆಂಡ್ ಮಾಡಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. She couldn't have attended. Okay, ಅರ್ಥ ಆಯ್ತಲ್ಲ? Let's move on to the next sentence. Okay, ನೋಡಿ ನೆಕ್ಸ್ಟ್ ಈಗ ನಾವು ಕುಡ್ ಕುಡಂಟ್ ಆಯ್ತಲ್ವಾ, ವುಡ್ ವುಡಂಟ್, ಆಮೇಲೆ should shouldn't. I would have baked a cake if I had known you were coming. ಈಗ ನೀವು ನನಗೆ ಮನೆಗೆ ಬರ್ತೀನಿ ಅಂತ ಹೇಳಿರ್ತೀರಾ, ಅದು ಹೇಳಿರಲ್ಲ, ಸಡನ್ ಆಗಿ ಬಂದ್ಬಿಡ್ತೀರಾ. ಬಟ್ ನಾವೇನ್ ಹೇಳ್ತೀವಿ, ನೀವು ನೀನು ಬಂದಿದ್ರೆ ನಾನು ಕೇಕ್ ಮಾಡಿ, ನೀನು ಬರ್ತೀಯ ಅಂತ ನನಗೆ ಗೊತ್ತಿದ್ದಿದ್ರೆ ಮುಂಚೆನೆ ನಾನು ನಿನಗೆ ಕೇಕ್ ಮಾಡ್ತಿದ್ದೆ, ನಿನಗೆ ಇಷ್ಟವಾದ ತಿಂಡಿ ಏನಾದ್ರು ಮಾಡಿರ್ತಿದ್ದೆ, ರೈಟ್? ಸೊ ಅದೇ ಮೀನಿಂಗ್ ಇಲ್ಲಿ, ನೀನು ಬರ್ತೀಯಾ ಅಂತ ಗೊತ್ತಿದ್ರೆ ಗೊತ್ತಿದ್ದಿದ್ರೆ ನಾನು ಕೇಕ್ ಮಾಡ್ತಿದ್ದೆ, ನಾನು ಕೇಕ್ ಅನ್ನ ಮಾಡುತ್ತಿದ್ದೆ ಅಥವಾ ಕೇಕ್ ಮಾಡಿರ್ತಿದ್ದೆ, ಮಾಡಿರ್ತಿದ್ದೆ ಅಥವಾ ಮಾಡ್ತಿದ್ದೆ. Okay, I will explain later. Next ಇನ್ನೊಂದು ನೋಡಿ, he would have accepted the job offer if the salary had been higher. He would have accepted the job offer if the salary had been higher. ಇದನ್ನ ಟ್ರೈ ಮಾಡಿ, ಕನ್ನಡದಲ್ಲಿ ಹೇಳಿ, ಇಂಗ್ಲಿಷ್ ಅಲ್ಲಿ ಬೇಡ, ಕನ್ನಡದಲ್ಲಿ. ಇದರ ಅರ್ಥ ಕನ್ನಡದಲ್ಲಿ ಏನು?
Which means ಅವನು ಜಾಬ್ ಆಫರ್ ಅನ್ನು ಒಪ್ಪಿಕೊಳ್ಳುತ್ತಿದ್ದ ಒಂದು ವೇಳೆ ಸಂಬಳ ಜಾಸ್ತಿ ಇದ್ದಿದ್ದರೆ. ಸಂಬಳ ಒಂದು ವೇಳೆ ಜಾಸ್ತಿ ಇದ್ದಿದ್ರೆ ಅವನು ಜಾಬ್ ಆಫರ್ನ ಒಪ್ಕೊಳ್ತಾ ಇದ್ದ. ಅದರ ಅರ್ಥ ಏನು? ಸಂಬಳ ಕಡಿಮೆ ಇತ್ತು, ಹಾಗಾಗಿ ಜಾಬ್ ಆಫರ್ನ ಒಪ್ಕೊಳ್ಳಿಲ್ಲ ಅಲ್ವಾ? ಅದೇ ತಾನೇ ಮೀನಿಂಗ್ ಅದು, ರೈಟ್? ನಾವು will see ಇದನ್ನ, ಇದರ ಸ್ಟ್ರಕ್ಚರ್ ಹೇಗೆ ಅನ್ನೋದನ್ನ ನೋಡೋಣ. ಈಗ ನೋಡಿ, ಇಲ್ಲಿ ನಾವು ವುಡ್ have ಬಳಸಿದ್ವಿ. Would have, I would have baked. Would have ಯಾಕೆ ಬಳಸಬೇಕು? ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮಾಡುತ್ತಿದ್ದೆ, ಮಾಡಲು ಸಾಧ್ಯವಾಗುತ್ತಿತ್ತು ಅಂತಲ್ಲ, ಮಾಡ್ತಿದ್ದೆ, ಮಾಡಲಿಲ್ಲ ಅಂದ್ರೆ ನನಗೆ ಮಾಡಕ್ ಮನ್ಸಿತ್ತು, ನಾನು ಮಾಡಕ್ಕೆ ನನ್ನ ಕೈಲಿ ಆಗ್ತಿತ್ತು ಅಲ್ಲ, ಮಾಡಕ್ ಮನ್ಸಿತ್ತು ನನಗೆ. ಸೊ ವುಡ್ ಅಂತ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಅಲ್ಲಿ ನಾನು ಮಾಡ್ತಿದ್ದೆ, ಮಾಡ್ಲಿಲ್ಲ, ಹೋಗ್ತಿದ್ದೆ, ಹೋಗ್ಲಿಲ್ಲ, ಹೋಗಕ್ ಆಗ್ತಾ ಇತ್ತು, could have. Okay, I would have baked the cake if I had. So would have ಯಾಕೆ ಬಳಸಿದೀವಿ? ಮಾಡುತ್ತಿದ್ದೆ, ಬೇಕ್ಡ್, ಬೇಕ್ಡ್ ಇದು ವಿ ಕೇಕ್ ಮಾಡುತ್ತಿದ್ದೆ, ಕೇಕ್ ಅನ್ನ ಬೇಯಿಸುತ್ತಿದ್ದೆ, ಮಾಡುತ್ತಿದ್ದೆ, ತಿದ್ದೆ, ಆ ತಿದ್ದೆ ಇದೆಯಲ್ಲ, ತಿದ್ದೇನೆ could have, would have. Okay, so I would have accepted, ಒಪ್ಪಿಕೊಳ್ಳುತ್ತಿದ್ದ ಅಥವಾ ಅವನು ಒಪ್ಪಿಕೊಳ್ಳು, ಈ ತಿದ್ದ ಇದೆಯಲ್ವಾ, ತಿದ್ದಾನೆ ವುಡ್ have, ತಿದ್ದ ಅಂತ ಏನಿದೆ ಅದೇ ವುಡ್ have. Offer ಅನ್ನ ಒಪ್ಪಿಕೊಳ್ಳುತ್ತಿದ್ದ, ಒಪ್ಪಿಕೊಳ್ಳು ಆಕ್ಸೆಪ್ಟ್, ಒಪ್ಪಿಕೊಳ್ಳು ಅನ್ನೋದು ಆಕ್ಸೆಪ್ಟೆಡ್, ವುಡ್ have ತಿದ್ದ, ಒಪ್ಪಿಕೊಳ್ಳುತ್ತಿದ್ದ, ವುಡ್ have accepted. ಕನ್ನಡದಲ್ಲಿ ಸ್ವಲ್ಪ ಈಸಿ ಆಗಿರ್ಬೋದು, ಇಂಗ್ಲಿಷ್ ಅಲ್ಲಿ ನಮಗೆ ಸ್ವಲ್ಪ ಮೂರು ಪದನ ಕೂಡಿಸಬೇಕು. ಇಲ್ಲೂ ಕನ್ನಡದಲ್ಲೂ ಸಹ ಮೂರು ಪದಗಳನ್ನು ಕೂಡಿಸಿ, ಒಪ್ಪಿಕೊಳ್ಳುತ್ತಿದ್ದ, ಹಾಗಾಗಿ would have accepted. Right, next, if the salary had been higher, ಒಂದು ವೇಳೆ ಸಂಬಳ ಜಾಸ್ತಿ ಇದ್ದಿದ್ದರೆ, ಇದ್ದಿದ್ದರೆ ಹ್ಯಾಡ್ ಬೀನ್ ಹೈಯರ್, ಹೈಯರ್ ಅಂದ್ರೆ ಜಾಸ್ತಿ. ಓಕೆ, ಎಸ್, ನಾವೀಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳಿ. ನೀನು ಬರ್ತೀಯಾ ಅಂತ ಗೊತ್ತಿದ್ರೆ ನಾನು ಕೇಕ್ ಮಾಡ್ತಾ ಇದ್ದೆ. ಓಕೆ, ಇದನ್ನ ಅವನು ಜಾಬ್ ಆಫರ್ ಅನ್ನ ಒಪ್ಕೊಳ್ತಾ ಇದ್ದ ಒಂದ್ ವೇಳೆ ಸಂಬಳ ಜಾಸ್ತಿ ಇದ್ದಿದ್ರೆ. Let's see the next sentence. ಈಗ ವುಡ್ have, could have ಆಯ್ತು, ವುಡ್ have ಆಯ್ತು. ನಾವು let's see should have. Should have ಏನಿದೆ? ಹಾ, ಇದ್ರದ್ದು ನೆಗೆಟಿವ್ ನೋಡೋಣ. ವುಡ್ have the negative ನೋಡೋಣ. She would not have passed the test if the if she hadn't studied hard. She would not have, which means she wouldn't have. She wouldn't have passed the test if she had hadn't studied, if she had not studied. ಇದರರ್ಥ ಏನು? ಇದರರ್ಥ ಅವಳು ಕಷ್ಟಪಟ್ಟು ಓದದೆ ಇದ್ದಿದ್ದರೆ ಅವಳು ಪರೀಕ್ಷೆಯನ್ನು ಪಾಸ್ ಆಗುತ್ತಿರಲಿಲ್ಲ. She would not have passed, ಆಗುತ್ತಿರಲಿಲ್ಲ. She would have passed if she had studied harder. Okay? No. She would not have gotten, she would not have gotten, ಅಥವಾ he would not have gotten the promotion if he had not impressed the management. ಇದನ್ನ ಕನ್ನಡದ ನಾನೇ ಹೇಳ್ಬಿಡ್ತೀನಿ. ಅವನಿಗೆ ಪ್ರಮೋಷನ್ ಸಿಗ್ತಿರ್ಲಿಲ್ಲ ಒಂದು ವೇಳೆ ಅವನು ಮ್ಯಾನೇಜ್ಮೆಂಟ್ ಅವರನ್ನ ಇಂಪ್ರೆಸ್ ಮಾಡದೇ ಇದ್ದಿದ್ದರೆ. ಓಕೆ, ಸೊ ಇದರ ಅರ್ಥ ಏನು? ನಾವು she would not have passed, She would not have passed. ಇದರ ಅರ್ಥ ಏನು? ಪಾಸ್ ಆಗಿದ್ದಾಳೆ ಅವಳು. ಅವಳು ಕಷ್ಟಪಟ್ಟು ಓದದೇ ಇದ್ದಿದ್ದರೆ ಅವಳು ಪಾಸ್ ಪರೀಕ್ಷೆಯನ್ನು ಪಾಸ್ ಆಗ್ತಿರ್ಲಿಲ್ಲ. Which means ಏನು? ಪಾಸ್ ಆಗಿದ್ದಾಳೆ. ಅದು ಹೆಂಗ್ ಪಾಸ್ ಆದ್ಲು? ಕಷ್ಟಪಟ್ಟು ಓದಿ ಪಾಸ್ ಆದ್ಲು. ಬಟ್ ಅದನ್ನ ನಾವು ಒಂದ್ ವೇಳೆ ಅವಳು ಕಷ್ಟಪಟ್ಟು ಓದದೇ ಇದ್ದಿದ್ದರೆ, ಅದನ್ನ ನೆಗೆಟಿವ್ ಆಗಿ ತಗೊಂಡ್ರೆ, ಓದದೇ ಇದ್ದಿದ್ದರೆ ಅವಳು ಪಾಸ್ ಆಗ್ತಿರ್ಲಿಲ್ಲ ಅಂತ ಹೇಳ್ಬೇಕಾದ್ರೆ, ಸಿ, ಆಗುತ್ತಿರಲಿಲ್ಲ, would not have pass, passed. ಇದು ವಿ ತ್ರೀ. ಇಂಗ್ಲಿಷ್ ಅಲ್ಲಿ ಇದು V three. She would not have passed. Would not have ನ ನೀವು ವುಡಂಟ್ have ಅಂತ ಹೇಳ್ಬೋದು. She wouldn't have passed. Okay, so ಅವಳು ಕಷ್ಟಪಟ್ಟು ಓದದೇ ಇದ್ದಿದ್ದರೆ ಪರೀಕ್ಷೆಯನ್ನು ಪಾಸ್ ಆಗ್ತಿರ್ಲಿಲ್ಲ. She wouldn't have passed the test. She wouldn't have passed the exam if she hadn't if she hadn't studied hard. Okay, right. He wouldn't have gotten. Gotten, gotten ನ ನೀವು ಗಾಟ್ ಅಂತಾನು ಹೇಳ್ಬೋದು. ಅಮೆರಿಕನ್ ಇಂಗ್ಲಿಷ್ ಅಲ್ಲಿ ಗಾಟನ್ ಅಂತ ಹೇಳ್ತಾರೆ, ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಗಾಟ್, ಗಾಟ್ ಅಂತಾನೆ ಹೇಳ್ಬೋದು. ಗಾಟನ್ ಹೇಳೋ ಅವಶ್ಯಕತೆ ಇಲ್ಲ. So he would not have got the job, ಅಲ್ಲ, the promotion. He would not have got the promotion if he had not impressed the management. ಅಂದ್ರೆ ಏನರ್ಥ? ಅವನಿಗೆ ಪ್ರಮೋಷನ್ ಸಿಗುತ್ತಿರಲಿಲ್ಲ, ಸಿಗುತ್ತಿರಲಿಲ್ಲ. Would not have, would not have gotten. ಒಂದು ವೇಳೆ if he had not, ಒಂದು ವೇಳೆ ಅವನು ಮ್ಯಾನೇಜ್ಮೆಂಟ್ ಅವರನ್ನ ಇಂಪ್ರೆಸ್ ಮಾಡದೇ ಇದ್ದಿದ್ದರೆ, if he had not, okay, which means he wouldn't have got the promotion. He wouldn't have got the promotion if he had not impressed the management. He wouldn't have got. ಅವನಿಗೆ ಸಿಗ್ತಿರ್ಲಿಲ್ಲ. Alright, let's see the next sentence. ಅಥವಾ ಇದನ್ನ ಇನ್ನೊಂದ್ಸಲ ನಾನೇ ನಿಮ್ಗೆ ಹೇಳ್ತೀನಿ. ಓಕೆ, ಅವಳು ಕಷ್ಟಪಟ್ಟು ಓದದೇ ಇದ್ದರೆ ಅವಳು ಪರೀಕ್ಷೆಯನ್ನು ಪಾಸ್ ಆಗ್ತಿರ್ಲಿಲ್ಲ. ಇಂಗ್ಲಿಷಲ್ಲಿ ಹೇಳಿದ್ದೀನ. ಓಕೆ, ನೆಕ್ಸ್ಟ್, ಅವನಿಗೆ ಪ್ರಮೋಷನ್ ಸಿಗ್ತಿರ್ಲಿಲ್ಲ ಒಂದು ವೇಳೆ ಅವನು ಮ್ಯಾನೇಜ್ಮೆಂಟ್ ಇಂಪ್ರೆಸ್ ಮಾಡದೇ ಇದ್ದಿದ್ರೆ. Yes, good. Okay, ನಾವು let's move on. ಈಗ ನೆಕ್ಸ್ಟ್ ನಾವು should, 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 should not. Okay, ಇದು ವೆರಿ ಸಿಂಪಲ್. ಇದು ಶುಡ್ ಮತ್ತೆ ಶುಡಂಟ್. ಓಕೆ, ಸೊ ಇದು ನೋಡಿ, I should have studied more for the exam. ನಾನು ಎಕ್ಸಾಮ್ಗೆ, ಇದರ ಅರ್ಥ ಏನು? ನಾನು ಇನ್ನೂ ಜಾಸ್ತಿ ಪರೀಕ್ಷೆಗೆ ಓದಬೇಕಾಗಿತ್ತು. ಅಂದ್ರೆ ನಾನು ಪರೀಕ್ಷೆಗೆ ಇನ್ನೂ ಜಾಸ್ತಿ ಓದಬೇಕಾಗಿತ್ತು. ಕಡಿಮೆ, ತುಂಬಾ ಕಡಿಮೆ ಓದ್ಬಿಟ್ಟೆ, ನನಗೆ ಮಾರ್ಕ್ಸ್ ಕಡಿಮೆ ಸಿಕ್ಕಿದೆ. ಇನ್ನು ಸ್ವಲ್ಪ ಜಾಸ್ತಿ ಓದಿದ್ರೆ ನನಗೆ ಒಳ್ಳೆ ಮಾರ್ಕ್ಸ್ ಸಿಕ್ಕಿರೋದು. ರೈಟ್, ಇದನ್ನ ನೆಕ್ಸ್ಟ್ ನೋಡಿ, she should have listened to her parents. She should have listened to her parents ಅಂದ್ರೆ ಏನರ್ಥ? ಅವಳು ಅವಳ ಪೇರೆಂಟ್ಸ್ ಹೇಳೋದನ್ನ ಕೇಳಬೇಕಿತ್ತು. ಅವಳು ಅವಳ ಪೇರೆಂಟ್ಸ್ ಹೇಳೋದನ್ನ ಕೇಳಬೇಕಿತ್ತು ಅಥವಾ ಕೇಳಬೇಕಾಗಿತ್ತು. ಇದರ ನೆಗೆಟಿವ್ ನೋಡೋಣ. She should not have said those hurtful words. She should not have said those hurtful words, which means ಅವಳು ಆ ತರಹ ನೋವಾಗುವ ಮಾತುಗಳನ್ನ ಆಡಬಾರ್ದಾಗಿತ್ತು. ನೋವಾಗುವ ಮಾತುಗಳನ್ನ ಆಡಬಾರ್ದಾಗಿತ್ತು. Okay, you shouldn't have neglected your responsibilities. You shouldn't have neglected your responsibilities, which means ನೀನು ನಿನ್ನ ಜವಾಬ್ದಾರಿಗಳನ್ನ ಗಳನ್ನ ಅಥವಾ ಜವಾಬ್ದಾರಿಯನ್ನ ನಿರ್ಲಕ್ಷಿಸಬಾರದಾಗಿತ್ತು, ನಿರ್ಲಕ್ಷಿಸಬಾರದಾಗಿತ್ತು. ಓಕೆ, ಸೊ ಇದರ ಅರ್ಥ ಏನು?
ಅದರಿಂದ ಬೇರೆ ಏನೋ ಪರಿಣಾಮ ಆಗಿದೆ. ಓಕೆ, ಸೊ ನಾವು ಹಂಗೆ ಮಾಡಿದ್ದಕ್ಕೆ ಅದರಿಂದ ಏನೋ ಬೇರೆ ಪರಿಣಾಮ ಆಗಿದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ವಿ. ಓಕೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ವಿ. Right, so I should have studied. ಇದರ ಅರ್ಥ ಏನು? ನಾನು ಚೆನ್ನಾಗಿ ಓದ್ಲಿಲ್ಲ. Should have studied, ಈಗ ಪಶ್ಚಾತ್ತಾಪ ಪಡ್ತಾ ಇರೋದು. ನಾನು ಓದ್ಬೇಕಾಗಿತ್ತು, ಓದ್ಲಿಲ್ಲ. So I should have studied, I did not study, which means should have ಅಂದ್ರೇನು? ಬೇಕಾಗಿತ್ತು, ಓದ ಬೇಕಾಗಿತ್ತು, ವಿ ತ್ರೀ ಓದ್ಬೇಕಾಗಿತ್ತು, ಓದ್ಲಿಲ್ಲ. I should have studied but I did not study. Okay, ಹಾಗಾಗಿ ನನಗೆ ಕಡಿಮೆ ಮಾರ್ಕ್ಸ್ ಇತ್ತು. ನಾನು ಇನ್ನೂ ಜಾಸ್ತಿ ಸ್ಟಡಿ ಮೋರ್, ಮೋರ್ ಅಂದ್ರೆ ಇನ್ನೂ ಜಾಸ್ತಿ. She should have, should have ಬೇಕಿತ್ತು, ಬೇಕಾಗಿತ್ತು. ಲಿಸನ್, ಲಿಸನ್ ಅಂದ್ರೆ ಹೇಳುವುದನ್ನ. She should have listened, listen ಅಂದ್ರೆ ಕೇಳಬೇಕಾಗಿತ್ತು. ಹರ್ ಪೇರೆಂಟ್ಸ್, ಲಿಸನ್ ಅಂದ್ರೆ ಕೇಳಬೇಕಾಗಿತ್ತು. ಅವಳು ಪೇರೆಂಟ್ಸ್ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೋಬೇಕಾಗಿತ್ತು ಅಥವಾ ಕೇಳಬೇಕಾಗಿತ್ತು. Okay, she should have said those, sorry, she she should not have said. ಇಲ್ಲೇನು ಬಾರದಾಗಿತ್ತು. Should have ಬೇಕಾಗಿತ್ತು, ಶುಡಂಟ್ have ಬಾರದಾಗಿತ್ತು. ಸೊ should not ಅನ್ನೋದನ್ನ ನಾವು ಇಲ್ಲಿ ಶಾರ್ಟ್ ಫಾರ್ಮ್ ಮಾಡಬೇಕು. She shouldn't have. Okay, ಹಾಗೆ ಅವಳು ಆ ತರದ ಆ ತರಹ ನೋವಾಗುವ ಮಾತುಗಳನ್ನು ಆಡಬಾರ್ದಾಗಿತ್ತು. She shouldn't have said those hurtful words. Hurtful ಅಂದ್ರೆ ತುಂಬಾ ನೋವಾಗುವಂತಹ, ಹರ್ಟ್ಫುಲ್ ಅಂದ್ರೆ ನೋವಾಗುವ. Okay, so she should not have said. ಈ ಸೆಡ್, ಸೆಡ್ ಇದು ವಿ ಒನ್ ಏನು? Say, say, said, said. Okay, you should not have neglected your responsibilities. ನೀನು ನಿನ್ನ ಕರ್ತವ್ಯಗಳನ್ನ, ನೀನು ನಿನ್ನ ಜವಾಬ್ದಾರಿಗಳನ್ನ ನೆಗ್ಲೆಕ್ಟ್ ಮಾಡ್ಬೇಕಂತ ಮಾಡಬಾರ್ದಾಗಿತ್ತು. ಹಂಗೆ ಮಾಡಿರೋದಕ್ಕೆ ಈ ತರ ಅನುಭವಿಸ್ತಾ ಇದೆಯಾ? So you should not have neglected your responsibility. You should have, you should have, you know, you should have done something. You should have respected your responsibilities. Okay, so ನೀನು ನಿನ್ನ ಜವಾಬ್ದಾರಿಯನ್ನ ನಿರ್ಲಕ್ಷ್ಯ ನಿರ್ಲಕ್ಷಿಸಬಾರದಾಗಿತ್ತು, ಬಾರದಾಗಿತ್ತು. Should not have ಏನು? ನಿರ್ಲಕ್ಷ್ಯ, ನಿರ್ಲಕ್ಷಿಸು, neglect. You should not have neglected. Okay, so ಈಗ ನಾನು ಕನ್ನಡದಲ್ಲಿ ಕೇಳ್ತೀನಿ, ನೀವು ಅದನ್ನ ಇಂಗ್ಲೀಷಲ್ಲಿ ಹೇಳಕ್ ಟ್ರೈ ಮಾಡಿ. ಫಸ್ಟ್ ಒನ್, ನಾನು ಇನ್ನೂ ಜಾಸ್ತಿ ಪರೀಕ್ಷೆಗೆ ಓದಬೇಕಾಗಿತ್ತು. ಎಸ್. ಅವಳು ಅವಳ ಪೇರೆಂಟ್ಸ್ ಹೇಳೋದನ್ನ ಕೇಳಬೇಕಾಗಿತ್ತು. ಎಸ್. ಅವಳು ಆ ತರ ನೋವಾಗುವ ಮಾತುಗಳನ್ನ ಆಡಬಾರ್ದಾಗಿತ್ತು. ಓಕೆ. ನೀನು ನಿನ್ನ ಜವಾಬ್ದಾರಿಯನ್ನ ನಿರ್ಲಕ್ಷಿಸಬಾರದಾಗಿತ್ತು. ಓಕೆ, ಆಲ್ರೈಟ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದೇ ತರ ಇನ್ನೂ ಎಕ್ಸಾಂಪಲ್ಸ್, ತುಂಬಾ ಎಕ್ಸಾಂಪಲ್ಸ್ ನಾನು ನಾನೇ ನಿಮಗೆ ಕನ್ನಡದಲ್ಲಿ ಇಂಗ್ಲೀಷ್ ಎಕ್ಸಾಂಪಲ್ಸ್ ಕೊಡ್ತೀನಿ, ಅದನ್ನ ಕನ್ನಡದಲ್ಲಿ ಹೇಳಲಿಕ್ಕೆ ಟ್ರೈ ಮಾಡಿ. ಓಕೆ, ಸೊ ಈ ವಿಡಿಯೋ ತುಂಬಾ ಲಾಂಗ್ ಆಯಿತು, ಹಾಗಾಗಿ ನಾನು ಎಕ್ಸಾಮ್ ಎಕ್ಸಾಂಪಲ್ಸ್ ಜಾಸ್ತಿ ತಗೊಂಡಿಲ್ಲ. ಆಲ್ರೈಟ್, ಯಾಕಂದ್ರೆ ಇದು ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಬೇಕು. ಅರ್ಥ ಆದ ನಂತರ ನೀವು ಎಷ್ಟು ಬೇಕಾದ್ರೆ ಎಕ್ಸಾಂಪಲ್ಸ್ ಅನ್ನ ಸಾಲ್ವ್ ಮಾಡಬಹುದು, I mean translate ಮಾಡಬಹುದು, ಅಥವಾ ನೀವು ಸೆಂಟೆನ್ಸ್ ಅನ್ನ ಫಾರ್ಮ್ ಮಾಡಬಹುದು. ಓಕೆ, ಆಲ್ರೈಟ್ ಸ್ನೇಹಿತರೆ, ನಿಮ್ಗೆ ಏನಾದರೂ ಡೌಟ್ ಇದ್ರೆ ಈ ಟಾಪಿಕ್ಗೆ ಸಂಬಂಧಪಟ್ಟಂಗೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬೋದು. ಈ ವಿಡಿಯೋನ ಇಷ್ಟೊತ್ತು ನೋಡಿದ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ಸ್ನೇಹಿತರಿಗೂ ನಾನು thanks ಅನ್ನು ಹೇಳ್ತಾ ಇದ್ದೀನಿ. Thank you so much for watching this video and I hope you enjoyed this video. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, that is very important. ಆವಾಗಲೇ ನಾನು ಹಾಕೋ ವಿಡಿಯೋಸ್ ನಿಮಗೆ ಬರೋದು. ಆ್ಯಂಡ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಕನ್ನಡದಲ್ಲಿ ಈ ಥರ ಸೆಂಟೆನ್ಸ್ ಹೇಳ್ಬೇಕು ಸರ್, ಅದನ್ನ ಇಂಗ್ಲೀಷಲ್ಲಿ ಹೆಂಗೆ ಹೇಳೋದು ಅನ್ನೋದನ್ನ ನಿಮಗೆ ಏನಾದರೂ ಬೇಕಾದರೆ ಕನ್ನಡದಲ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಇಂಗ್ಲೀಷಲ್ಲಿ ಸೆಂಟೆನ್ಸಸ್ನ ಹಾಕ್ತೀನಿ. Okay, keep watching my videos until my next video uploads. Bye, take care.